ಡ್ರೋನ್ ಪ್ರತಾಪ್ ಆಟ ಮಸ್ತಾಗಿದೆ, ಚೆನ್ನಾಗಿ ಆಟ ಆಡ್ತಿದ್ದಾನೆ ಈಗೇನುವಂತ ಮಾತನ್ನ ಈಗ ಸ್ವತಃ Vinay ಅವರ ಹೇಳಿ ಒಪ್ಕೊಂಡಿದ್ದಾರೆ. ಜೊತೆಗೆ ಆತ ಗೆದ್ರು ಗೆಲ್ಬೋದು, ಹೇಳಕ್ಕಾಗಲ್ಲ. ಸೊ ಈಗೇನುವಂತ ಮಾತನ್ನು ಕೂಡ ಸ್ವತಃ Vinay ಅವರೇ ತಿಳಿಸಿದ್ದಾರೆ ಮನೆ ಒಳಗಡೆ. ಸೊ ನೋಡಿ, ಅವರಿಗೆ ಕೂಡ ಅರಿವಾಗಿದೆ, ಯಾಕೆಂದ್ರೆ ಪ್ರತಾಪ್ ಅವರ ಆಟ ಚೆನ್ನಾಗಿದೆ, ಅವರಿಗೆ ಒಂದು ಕ್ರೇಜ್ ಇದೆ ಅಂತ. ಸ್ವಲ್ಪ ಮಟ್ಟಿಗೆ ಪ್ರತಾಪ್ ಅವರಿಗೆ ಬೈದ್ರು ಕೂಡ ನಂತರದಲ್ಲಿ ಪ್ರತಾಪ್ ಅವರಿಗೆ ಸಾರಿಯನ್ನ ಕೇಳಿ ಮೆಚ್ಚಿಕೊಂಡಿದ್ದಾರೆ Vinay ಅವರು. ಒಂದಾಗ್ತಾರೆ, ಜಗಳನೂ ಆಡ್ತಾರೆ, ಒಂದಾಗ್ತಾರೆ. ಸೊ ಈ ರೀತಿ ಬಹಳಷ್ಟು ರೀತಿಯಲ್ಲಿ ಟ್ವಿಸ್ಟ್ಗಳು, ಬದಲಾವಣೆಗಳು ಮನೆ ಒಳಗಡೆ ಆಗ್ತಾನೆ ಇರುತ್ತೆ. ಜಗಳ ಆದವರು ಮತ್ತೊಮ್ಮೆ ಒಂದಾಗ್ತಾರೆ, ಒಂದಾದವರು ಮತ್ತೊಮ್ಮೆ ಜಗಳ ಆಡ್ತಾರೆ, ಎಲ್ಲಾ ತರ ಕೂಡ ಇರುತ್ತೆ. ಅದೇ ಬದಲಾವಣೆ ಅನ್ನೋದು. ಪ್ರತಾಪ್ ಅವರಿಗೆ Vinay ಅವ್ರನ್ನ ಕಂಡ್ರೆ ಇಷ್ಟ, ಅದೇ ರೀತಿ Vinay ಅವ್ರಿಗೂ ಕೂಡ ಪ್ರತಾಪ್ ಅವ್ರನ್ನ ಕಂಡ್ರೆ ಇಷ್ಟ. ಆದ್ರೆ ಟಾಸ್ಕ್ ವಿಚಾರ ಆಗಿರ್ಬೋದು, ಸ್ವಲ್ಪ ಒಂದು ವೈಯಕ್ತಿಕ ವಿಚಾರದಲ್ಲಿ ಬಹಳಷ್ಟು ರೀತಿಯಲ್ಲಿ ಚರ್ಚೆ, ಬೈಗಳೆಲ್ಲವೂ ಕೂಡ, ಜಗಳ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಆದ್ರೆ ರಿಯಲ್ ಆಗಿ ಮನೆಯಿಂದ ಹೊರಗಡೆ ಬಂದ್ಮೇಲೆ ಯಾವ ರೀತಿ ಇರ್ತಾರೆ ಅನ್ನೋದೇ ಒಂದು ದೊಡ್ಡ ಪ್ಲಸ್ ಪಾಯಿಂಟ್. ಒಟ್ಟಿನಲ್ಲಿ ಪ್ರತಾಪ್ ಆಟ ಚೆನ್ನಾಗಿದೆ, ಆತ ಗೆಲ್ಲುವಂತ ಎಲ್ಲ ಪೊಟೆನ್ಷಿಯಲ್ ಇದೆ, ಮೆಚ್ಚಿಕೊಂಡಿದ್ದಾರೆ Vinay ಅವರು. ಈ ರೀತಿ ಸಪೋರ್ಟ್ ಅನ್ನು ಸಹ ಮಾಡಿದ್ದಾರೆ. ಇನ್ನೇನು ಕೊನೆ ಹಂತಕ್ಕೆ ಬಂದಾಯಿತು, ಎರಡು ದಿನಗಳು ಬಾಕಿ ಅಷ್ಟೇ. ಒಂದು ಟೈಮ್ನಲ್ಲಿ ಫ್ರೆಂಡ್ಶಿಪ್ ಬಗ್ಗೆ ಮಾತನಾಡುವುದು, ಇಷ್ಟು ದಿವಸಗಳ ಕಾಲ ಹಂಡ್ರೆಡ್ ಡೇಸ್ ಜರ್ನಿಯ ಬಗ್ಗೆ ಮನೆಯೊಳಗಡೆ ಮೆಲ್ಕಾಕುವುದು, ಫೋಟೋ ಮೆಮೊರೀಸ್ ಅನ್ನ ತೋರಿಸುವುದು, ಈ ರೀತಿಯ ಒಂದು ಚಟುವಟಿಕೆಯನ್ನ ಇಟ್ಟಿದ್ದಾರೆ. ಸೊ ಹಾಗಾಗಿ ಯಾವುದೇ ರೀತಿಯ ಒಂದು ಗೇಮ್ ಬರುತ್ತಲ್ಲ, ಆದರೆ ಈ ರೀತಿಯ ಒಂದು ಚಟುವಟಿಕೆಯನ್ನ ಇಟ್ಟಿದ್ದಾರೆ. ಅದನ್ನು ಕೂಡ ಚೆನ್ನಾಗಿಯೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ ಪ್ರತಾಪ್ ಆಗಿರ್ಬೋದು, ಇನ್ನಿತರ ಕಂಟೆಸ್ಟೆಂಟ್ಸ್ಗಳು.